Mumbai cruise drugs case ನಲ್ಲಿ ಮತ್ತಷ್ಟು ಬಂಧನ ಆಗ್ತಾ ಇದೆ. NCB ಮತ್ತೆ ಇಬ್ಬರನ್ನ ಬಂಧಿಸಲಾಗ್ತಾ ಇರುವಂತದ್ದು. ಯಾಕೆಂದ್ರೆ ಈಗ ಆಲ್ರೆಡಿ ಬಂಧಿಸಲಾಗಿದೆಯಲ್ಲ, ವಶಕ್ಕೆ ಪಡೆದಿದ್ದಾರಲ್ಲ, ವಿಚಾರಣೆ ಮಾಡ್ತಾ ಇದಾರಲ್ಲ 9 ಜನರನ್ನ, ಅವರಿಂದ ಸಿಗ್ತಾ ಇರುವಂತ ಮಾಹಿತಿಯ ಆಧಾರದ ಮೇಲೆ ಮತ್ತಿಬ್ಬರನ್ನ ಬಂಧಿಸಲಾಗಿರುವಂತದ್ದು. ಇವರಿಗೆ ಟೋಟಲ್ ಆಗಿ 11 ಜನರನ್ನ ಬಂಧಿಸಿದಂತಾಗ್ತಾ ಇದೆ ಈ ಒಂದು ಡ್ರಗ್ಸ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ NCB. ಈ ಹಿಂದೆ 9 ಜನರನ್ನ ಬಂಧಿಸಿದ್ರು NCB ಅಧಿಕಾರಿಗಳು. ನಿನ್ನೆ ಮತ್ತೆ ಇಬ್ಬರನ್ನ ಬಂಧಿಸಿದ್ದಾರೆ. ತೀವ್ರ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಶಾರುಖ್ ಖಾನ್ ಮಗ ಆರ್ಯನ್ ಖಾನ್ ಸೇರಿದಂತೆ ಒಟ್ಟು 11 ಜನರನ್ನ ಬಂಧಿಸಿ ವಿಚಾರಣೆ ಮಾಡಲಾಗ್ತಾ ಇದೆ. ಬಂಧಿತ ಇಬ್ಬರ ಜೊತೆ ಆರ್ಯನ್ ಖಾನ್ ವಾಟ್ಸಪ್ ಚಾಟ್ ಅನ್ನ ಮಾಡಿದ್ದ. ಸೊ ಹೀಗಾಗಿ ಆತ ಯಾರ್ಯಾರ ಜೊತೆ ಎಲ್ಲ ವಾಟ್ಸಪ್ ಚಾಟ್ ಮಾಡಿದ್ದ ಅಂದ್ರೆ ಡ್ರಗ್ಸ್ ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರ್ಯಾರ ಜೊತೆ ಎಲ್ಲ ಚಾಟ್ ಮಾಡಿದ್ದ, ಕಾಲಲ್ಲಿ ಮಾತನಾಡಿದ್ದ, ಅದೆಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ NCB ಅಧಿಕಾರಿಗಳು. ಆರ್ಯನ್ ಖಾನ್ ವಾಟ್ಸಪ್ ಚಾಟ್ ನಿಂದ ಸುಳಿವು ಸಿಕ್ಕಿರುವಂತ ಸಾಧ್ಯತೆಯ ಹಿನ್ನೆಲೆಯಲ್ಲೇ ಇಬ್ಬರನ್ನ ಬಂಧಿಸಲಾಗಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ವಾಟ್ಸಪ್ ಚಾಟ್ ಸುಳಿವಿನ ಮೇರೆಗೆ ಇಬ್ಬರನ್ನ ಬಂಧಿಸಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಗುರುವಾರದವರೆಗೂ ಈಗ ಆಲ್ರೆಡಿ 9 ಜನರನ್ನ ವಶಕ್ಕೆ ಪಡೆದಿದ್ದಾರೆ NCB ಅಧಿಕಾರಿಗಳು. ಕೋರ್ಟ್ ಅವರಿಗೆ 7ನೇ ತಾರೀಕುವರೆಗೂ ಕೂಡ ಅವಕಾಶವನ್ನ ನೀಡಿದ ವಿಚಾರಣೆಯನ್ನ ಮಾಡ್ಲಿಕ್ಕೋಸ್ಕರ. ಸೊ ಹೀಗಾಗಿ ಅಲ್ಲಿವರೆಗೂ ವಿಚಾರಣೆಯನ್ನ ಮಾಡ್ತಾರೆ. ಎಷ್ಟು ತ್ವರಿತಗತಿಯಲ್ಲಿ ಸಾಧ್ಯವೋ ಅಷ್ಟು ತ್ವರಿತಗತಿಯಲ್ಲಿ ವಿಚಾರಣೆಯನ್ನ ಮಾಡ್ತಿರುವಂತದ್ದು. ವಾಟ್ಸಪ್ ಚಾಟ್ ನಲ್ಲಿ ಹಲವು ಕೋಡ್ ಹೆಸರುಗಳನ್ನ ಕೂಡ ಬಳಕೆ ಮಾಡಿಕೊಳ್ಳಲಾಗಿದೆ. ಹಣ ಸಂದಾಯದ ಕುರಿತು ಕೂಡ ಚಾಟ್ ನಲ್ಲಿ ಉಲ್ಲೇಖದ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಆರ್ಯನ್ ಖಾನ್ ನಿಂದ ಯಾವುದೇ ಡ್ರಗ್ಸ್ ವಶಪಡಿಸಿಕೊಂಡಿಲ್ಲ. ಆರ್ಯನ್ ಖಾನ್ ಪರ ವಕೀಲರಿಂದ ಈ ರೀತಿಯಾಗಿ ವಾದವನ್ನ ಮಂಡಿಸಲಾಗಿತ್ತು. NCB ತನಿಖೆಯಿಂದ ಸತ್ಯಾನುಸತ್ಯತೆ ಬಯಲಾಗುವಂತ ನಿರೀಕ್ಷೆ ಇದೆ. ಓಕೆ, ಅವರಿಂದ ಈಗ ಆರ್ಯನ್ ಖಾನ್ ನಿಂದ ಯಾವುದೇ ರೀತಿಯಾದಂತ ಡ್ರಗ್ಸ್ ಸಿಕ್ಕಿಲ್ಲ ಅನ್ನೋದಾದ್ರೂ ಕೂಡ ಆತ ಡ್ರಗ್ಸ್ ಅನ್ನ ತಗೊಂಡಿದ್ನಾ ಇಲ್ವಾ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಸಿಲಿ ಫೈಂಡ್ ಔಟ್ ಮಾಡ್ಬೋದು. ಆ ಒಂದು ನಿಟ್ಟಿನಲ್ಲಿ ಯಾವ್ಯಾವೆಲ್ಲ ಟೆಸ್ಟ್ ಮಾಡಿದಾರೋ ಏನೋ ಗೊತ್ತಿಲ್ಲ, ಇನ್ನು ಅದ್ರ ಬಗ್ಗೆ ಇನ್ನಷ್ಟೇ ಮಾಹಿತಿ ಬರಬೇಕಾಗಿದೆ. ಕೊರೋನಾ ಜಾಗೃತಿ.